ರಾಮಾಯಣ ಮಹಾಭಾರತನೇ ದೊಡ್ಡ ಕಥೆ ಅಂತ ಮಾಡಿದ್ದೇನ್ರಿ ನಾನು, ನಿಮ್ಮದು ಅದಕ್ಕಿಂತ ದೊಡ್ಡದದ ಬಿಡ್ರಿ. ಅಲ್ರಿ, ಇಷ್ಟೆಲ್ಲ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡೋರು ನೀವು ನಿಮ್ಮ ಮಕ್ಕಳನ್ನ ಯಾಕೆ ಸರ್ಕಾರಿ ಶಾಲೆಗೆ ಸೇರ್ಸೋದಿಲ್ಲ? ಅದ್ರನ್ನ ಹೇಳಪ್ಪ ಮಾಸ್ತರ.
ಒಳ್ಳೆ ಪ್ರಶ್ನೆ ಬೆಂಕಿ ಬಸಣ್ಣವರ. ಇದೇ ಪ್ರಶ್ನೆ ನೀವು ಸರ್ಕಾರ ಕೇಳ್ರಿ, ಯಾಕ ಸರ್ಕಾರಿ ನೌಕರಿ ಮಾಡೋರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸೋದಿಲ್ಲ ಅಂತ. ಅಷ್ಟೇ ಯಾಕ ಸರ್ಕಾರದವರು ಒಂದು ಹೊಸ ಕಾನೂನ ಮಾಡ್ಲಿ, ಸರ್ಕಾರಿ ನೌಕರಿ ಮಾಡೋರು ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತ. ಒಂದು ವೇಳೆ ಸೇರಿಸದಿದ್ರೆ ನೌಕರಿಯಿಂದ ವಜಾ ಮಾಡಲಾಗುವುದು ಅಂತ ಹೊಸ ಕಾನೂನು ಮಾಡ್ಲಿ. ಮಾಡೋದಿಲ್ಲ. ಯಾಕ? ಅವ್ರಿಗೆ ಗೊತ್ತು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಯಾವ ರೀತಿ ಕೆಲಸ ಕೊಡ್ತಿದೀವಿ ಅಂತ ಅವ್ರಿಗೆ ಗೊತ್ತು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ಜೀವ ಕೊಡ್ತೀನಿ ಅಂತಾರ. ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸೋದಿಲ್ಲ. ಕನ್ನಡ ಸರ್ಕಾರಿ ಶಾಲೆ ಉಳಿಸೋ ಸಲುವಾಗಿ ಎಷ್ಟೋ ಹೋರಾಟಗಳು ಮಾಡ್ತಾ ಇದ್ದಾರ. ಹೋರಾಟದ ಜೊತೆಗೆ ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸಿದ್ರೆ ಎಷ್ಟೋ ಕನ್ನಡ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಎಲ್ರೂ ಕನ್ನಡದ ಬಗ್ಗೆ ಬಹಳ ಚಲೋನೆ ಮಾತಾಡ್ತಾರ, ಆದ್ರೆ ಯಾರು ಕನ್ನಡ ಶಾಲೆಗೆ ಸೇರಿಸೋದಿಲ್ಲ. ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಅಂದ್ರ ಎಲ್ರಿಗೂ ಸರ್ಕಾರಿ ಸೌಲಭ್ಯ ಬೇಕು, ಸರ್ಕಾರಿ ಶಿಕ್ಷಣ ಬೇರೆ, ಎಲ್ಲಾ ಹೆಣ್ಮಕ್ಳಿಗೂ ಸರ್ಕಾರಿ ನೌಕರಿ ಗಂಡ ಬೇಕು, ಆದ್ರೆ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಓದೋದು ಬೇಡ ರೀ. ಇದೆಲ್ಲದರ ನಡುವೆಯೂ ಎಷ್ಟೋ ಕನ್ನಡ ಸರ್ಕಾರಿ ಶಾಲೆಗಳು ರಾಜ್ಯಕ್ಕೆ ಮಾದರಿಯಾಗ್ಯವ. ಕಾರಣ ಅಲ್ಲಿ ಕೆಲಸ ಮಾಡುವ ಶಿಕ್ಷಕರ ಶ್ರಮ ಮತ್ತು ಸರ್ಕಾರಿ ಶಾಲೆ ಹಿತೈಷಿಗಳ ಶ್ರಮ ಅಂತ ಹೇಳ್ಬೋದು. ಇಷ್ಟೆಲ್ಲ ಮಾಡಿದ್ರು ಕೆಲವು ಜನ ಏನಂತಾರ, ಸರ್ಕಾರಿ ಶಾಲೆ ಸರಿಗಿಲ್ಲ, ಮಾಸ್ತರ್ ಪಾಠ ಕಲಿಸೋದಿಲ್ಲ.